Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದು ಏನಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಸಹಾಯಕರಿಯ ಸಹಾಯಕರ ಪೋಸ್ಟ್ಗೆ ಹಿಂದೆ ಕಾಲ್ ಫಾರಮ್ ಆಗಿತ್ತು. ಅದಕ್ಕೆ ನೀವು ಅಪ್ಲೈ ಮಾಡಿದ್ರಿ, ತುಂಬ ಜಿಲ್ಲೆಗಳಿಂದ ಅಪ್ಲೈ ಮಾಡಿದ್ರಿ. ಬಟ್ ಇವಾಗ ಏನಂತ ಹೇಳಿದ್ರೆ, ಅದು ಅಪ್ಲೈ ಮಾಡಿದಾಗ ಅದರಲ್ಲಿ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಆ, ತ- ತಾತ್ಕಾಲಿಕ ಆಯ್ಕೆ ಆಯ್ಕೆ ಪಟ್ಟಿನ ಪ್ರಕಟ ಮಾಡಿದ್ದಾರೆ ಸರ್ಕಾರದಿಂದ. ಅದೇ ಯಾವ್ಯಾವ ಜಿಲ್ಲೆಯಿಂದ, ಅದು ಯಾ ಜಿಲ್ಲೆಯಿಂದ ಏನು ಏನು ಪ್ರಕಟ ಮಾಡಿದ್ದಾರೆ, ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ನಾವು ಹೇಗೆ ನೋಡ್ಬೋದು ಅಂತ ಬನ್ನಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಾನು ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅಂತ ಕೇಳ್ತಾ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಫ್ರೆಂಡ್ಸ್, ನಿಮಗೆ ಗೊತ್ತು ಆಲ್ರೆಡಿ ನೀವು ಎಷ್ಟು ಜನ ನೀವೇ ಅಪ್ಲೈ ಮಾಡಿರ್ತೀರಾ ಅಂತ. ಇವಾಗ ಏನಂತ ಹೇಳಿದ್ರೆ, ಆ ಅದನ್ನು ಮೆರಿಟ್ ಲಿಸ್ಟ್ ನಿಮ್ಮದು, ಅಂದರೆ ಎಷ್ಟು ಪರ್ಸೆಂಟೇಜ್ ಮೇಲೆ ನಿಮ್ಮದು ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ನಿಮಗೆ ಅದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದನ್ನು ತಾತ್ಕಾಲಿಕವಾಗಿ ಆಯ್ಕೆ ಪಟ್ಟಿನ ಸರ್ಕಾರದಿಂದ ಪ್ರಕಟ ಮಾಡಿದ್ದಾರೆ. ಬಟ್ ನೀವು ಇದನ್ನು ಎಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ನಿಮ್ಮದು ಸಂಬಂಧಪಟ್ಟ ತಾಲೂಕಿನ ಸಿ ಡಿ ಪಿ ಒ ಆಫೀಸಲ್ಲಿ ನೀವು ಹೋಗಿ ಕೇಳಿದ್ರೆ ನಿಮ್ದು ಅಲ್ಲಿ ಮಾಹಿತಿ ಪ್ರಕಟವಾಗಿರುತ್ತೆ. ಯಾರ್ಯಾರ್ದು ಆಯ್ಕೆಯಲ್ಲಿ ಆಯ್- ಆಯ್ಕೆ ಮಾಡ್ಕೊಂಡಿದ್ದಾರೋ ಅದು ಲಿಸ್ಟ್ ಪ್ರಕಟವಾಗಿರುತ್ತೆ. ನೀವು ಅಲ್ಲಿ ಹೋಗಿ ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೋದು. ಹಾಗೆಯೇ ನಿಮಗೆ ಅಲ್ಲಿ ಅಂದರೆ ನಿಮ್ಮ ಜಿಲ್ಲೆಯ, ನಿಮ್ಮ ಸಂಬಂಧಪಟ್ಟಂತಹ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಆ, ಅಭಿವೃದ್ಧಿ ಆ, ಇಲಾಖೆ ಅದ್ರದ್ದು ಆಫೀಸ್ ಇರುತ್ತಲ್ವ, ಅಲ್ಲಿ ಹೋಗಿ ನೀವು ಕೇಳಿದ್ರೆ ಇದ್ರ ಪ ಪಟ್ಟಂತ ಸಂಬಂಧಪಟ್ಟಂಥ ಆಯ್ಕೆ ಲಿಸ್ಟ್ ಅಲ್ಲಿ ಹಾಕಿರ್ತಾರೆ. ಅವಾಗ ನೀವು ಯಾರ್ಯಾರೆಲ್ಲ ತಾತ್ಕಾಲಿಕವಾಗಿ ಆಯ್ಕೆ ಆಗಿದ್ದೀರಾ ಅನ್ನೋದನ್ನು ಅಲ್ಲಿ ಪ್ರಕಟ ಆಗಿರೋದು ನಿಮಗೆ ತಿಳಿಸ್ಕೊಡುತ್ತೆ. ಅಲ್ಲಿ ನೀವು ತಿಳ್ಕೊಬೋದು. ಅದು ಅಬ್ಜೆಕ್ಷನ್ ಇದ್ದರೆ ಇಷ್ಟು ಲಾಸ್ಟ್ ಡೇಟ್ ಅಂತ ಇರುತ್ತೆ. ತ- ಅದು ಕೆಲವು ಅದೇ ಆದಂತಹ ಜಿಲ್ಲೆಗಳಿಗೆ ಅದರದೇ ಆದಂತಹ ಲಾಸ್ಟ್ ಡೇಟ್ ಇರುತ್ತೆ. ಅಲ್ಲಿ ಹೋಗಿ ನೀವು ಅಬ್ಜೆಕ್ಷನ್ಗೆ ನೀವು ಅಬ್ಜೆಕ್ಷನ್ ಮಾಡಿದ್ರೆ ಆ ಲಾಸ್ಟ್ ಡೇಟ್ ಒಳಗಡೆ ನೀವು ಅಬ್ಜೆಕ್ಷನ್ ಮಾಡ್ಬೋದು. ಆದ್ಯಂತ ಅಲ್ಲಿ ಅಲ್ಲಿ ನಿಮಗೆ ಅಬ್ಜೆಕ್ಷನ್ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ನಿಮ್ಮ ಯಾರ್ಯಾರೆಲ್ಲ ಈಗ ಅಪ್ಲೈ ಮಾಡಿರ್ತೀರ, ಅಲ್ಲಿ ಹೋಗಿ ನೀವು ನಿಮ್ಮ ಹತ್ತಿರದ ಸಿ ಡಿ ಪಿ ಒ ಆಫೀಸ್ಗೆ ಹೋಗಿ ಅಲ್ಲಿ ನೀವು ಕೇಳಿದ್ರೆ ನಿಮಗೆ ಅಲ್ಲಿ ನಿಮಗೆ ಮಾಹಿತಿ ಲಭ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಹೇಗೆ ತಿಳ್ಕೊಳ್ಬೋದು? ನಾವು ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ, ನಾವು ಮೊಬೈಲಲ್ಲಿ ಹೇಗೆ ತಿಳ್ಕೊಳ್ಬೋದು ಅಂತ ಹೇಳಿದ್ರೆ, ನೀವು ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನೀವು ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ಅಲ್ಲಿ ಮ್, ತಾತ್ಕಾಲಿಕ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟ ಅಂತ ಇರುತ್ತೆ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ಅದರದಂತಹ ನಿಮ್ಮದು ಜಿಲ್ಲೆ ಆಪ್ಷನ್ಸ್ ತೋರಿಸುತ್ತೆ. ನೀವು ಯಾವ ಜಿಲ್ಲೆಯಿಂದ ಅಪ್ಲೈ ಮಾಡಿದ್ರೆ ಆ ಜಿಲ್ಲೆನ ಹೋ ಕ್ಲಿಕ್ ಮಾಡಿದ್ರೆ ಅಲ್ಲಿ ಓಪನ್ ಆಗಿ ನಿಮ್ಮದು ಜಿಲ್ಲೆ ವೈಸು ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅವ್ರನ್ನ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಅಲ್ಲಿ ಲಿಸ್ಟ್ನ ತೋರಿಸ್ತಾ ಹೋಗುತ್ತೆ. ಎಷ್ಟು ಜನ ಅಪ್ಲೈ ಮಾಡಿದ್ರೆ ಅಷ್ಟು ಜನದ್ದು ತೋರಿಸುತ್ತೆ. ಹಾಗೆ ಅದೇ ಫಸ್ಟ್ ಮೆರಿಟ್ ಲಿಸ್ಟ್ ಅಂದರೆ ಮೆಸ್ಟ್ ಮೆರಿಟ್ ಯಾರ್ದು ಜಾಸ್ತಿ ಇರುತ್ತೆ ಅರ್ಧದ ಫಸ್ಟಿಂದ ಹಂಗೆ ಲಿಸ್ಟ್ ತೋರಿಸುತ್ತೆ. ನೀವು ಹೀಗೆ ಇದನ್ನು ಸರ್ಚ್ ಮಾಡ್ಬೋದು. ಇದು ಖುಷಿಯಾದ ವಿಚಾರನೇ.
ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ, ಪ್ಲೀಸ್ ಇದು ಹೋಗಿ ನೋಡಿ, ನೋಡ್ಕೊಳ್ಳಿ, ನಿಮ್ಮದು ನೇಮ್ ಅಲ್ಲಿ ಲಿಸ್ಟಲ್ಲಿ ಬಂದಿದೆಯಾ ಹೇಗೆ ಅಂತ ತಿಳ್ಕೊಳ್ಳಿ. ಇದೊಂದು ಸ ಅಂಗನವಾಡಿ ಸಹಾಯಕಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಎರಡು ಲಿಸ್ಟು ಇದೆ. ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿ ಪೋಸ್ಟ್ ಎರಡಕ್ಕೂ ಅಲ್ಲಿ ಪ್ರಕಟವಾಗಿದೆ. ವಿಡಿಯೋ ಇದೆ ಗೈಸ್, ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆನೇ ಹೇಳೋದು ಅಂತಲೇ ನಾನು ವಿಡಿಯೋ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗ್ತೀನಿ. Thank you, thank you for watching.